ಅತ್ಯಂತ ದುಃಖದ ವಾರ್ತೆ ಒಂದು ರೀತಿ ಬಡದಂತೆ ಈ ವಾರ್ತೆ ಇವತ್ತು ಮುಳುಗುಂದದಲ್ಲಿ ನಾನಿದ್ದಾಗ ಈ ಸಾಹಿತ್ಯ ನೆಲ ಮುಳುಗುಂದದಲ್ಲಿ ಭೈರಪ್ಪನವರ ನಿಧನದ ವಾರ್ತೆಯನ್ನು ಕೇಳಿದ್ನಲ್ಲ ಅತ್ಯಂತ ದುಃಖದ ಪ್ರಸಂಗ ಭೈರಪ್ಪನವರು ಶ್ರೇಷ್ಠ ಸಾಹಿತ್ಯವನ್ನ ಸೃಷ್ಟಿ ಮಾಡಿದ ಸತ್ಯವನ್ನ ಹೆಕ್ಕಿ ಹೆಕ್ಕಿ ತೆಗೆದು ಸಮಾಜವನ್ನ ಜಾಗೃತ ಮಾಡೋದ್ರಲ್ಲಿ ಬಹುದೊಡ್ಡ ಕೊಡುಗೆಯನ್ನ ಸಾರಸ್ವತ ಲೋಕಕ್ಕೆ ನೀಡಿದವು ತಮ್ಮದೇ ಆಗಿರ್ತಕ್ಕಂಥ ತತ್ವ ಸಿದ್ಧಾಂತ ಜೊತೆಗೆ ಸತ್ಯಕ್ಕಾಗಿ ಹೋರಾಟ ಒಂದು ರೀತಿ ಭೈರಪ್ಪ ಸತ್ಯದ ಪಕ್ಷಪಾತಿಗಳೇ ಆಗಿದ್ರು ಅಂತೇಳಿ ಹೇಳೋದಕ್ಕೆ ಆಶ್ಚರ್ಯ ಪಡುವಂಥದ್ದೇನೂ ಇಲ್ಲ ಭೈರಪ್ಪನವರ ಅಗಲುವಿಕೆ ಕನ್ನಡ ಸಾರಸ್ವತ ಲೋಕಕ್ಕೆ ಅಪಾರವಾಗಿರ್ತಕ್ಕಂಥ ಹಾನಿಯಾಗಿದೆ ಅದು ತುಂಬಲಾರದ ಹಾನಿ ಭೈರಪ್ಪನವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡ್ತೀನಿ ಅವ್ರಿಗೆ ಗೌರವಪೂರ್ವಕವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ